ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ರಾಮಾಚಾರಿ ಚಾರುನ ಹೊರದಬ್ದಿದ್ದಾನಲ್ಲಪ್ಪ. ಇಲ್ಲಿ ಮನೆಯವರೆಲ್ಲ ಹೋಗ್ತಿರೋದು ಎಲ್ಲಿಗೆ? ಕೃಷ್ಣನ ನೋಡೇ ಬಿಟ್ರೆ ಯಾರಾದರೂ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ನಾರಾಯಣಾಚಾರ್ಯಗಳು ಹೊರಗಡೆ ಹೋಗೋದಕ್ಕೆ ಸಿದ್ಧವಾಗ್ತಿದ್ದಾರೆ. ನಾರಾಯಣ ಆಚಾರ್ಯರ ಒಂದು ನರಸಿಂಹಾಚಾರ್ಯರ ಒಂದು ಪ್ರವಚನ ಇದೆ, ಅದು ಕೇಳಿದ್ರೆ ಮನ್ಸಿಗೆ ಒಂದು ರೀತಿ ನೆಮ್ಮದಿ ಆಗತ್ತೆ. ಅದನ್ನು ಕೇಳಿದಾಗೆಲ್ಲ ನನಗೆ ಏನೋ ಒಂದು ರೀತಿ ಸಮಾಧಾನ ನೆಮ್ಮದಿ ಸಿಗತ್ತೆ, ಹೋಗಿ ಬರ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಮನೆಯವ್ರು ಎಲ್ಲರೂ ಕೂಡ ಬೇಡ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಅಜ್ಜಿ ಕೂಡ ಕೃಷ್ಣಂಗೆ ಕಾಲ್ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಶ್ರುತಿ ಕರೀತಾರೆ, ಕಾಲ್ ಮಾಡಿಕೊಡು ಕೃಷ್ಣಂಗೆ ಅಂದಾಗ ಇಲ್ಲಿ ಕಾಲ್ ಮಾಡ್ತಾಳೆ. ಇಲ್ಲಿ ಫೋನ್ ಪಿಕ್ ಮಾಡ್ತಿಲ್ಲ ಅಂದಾಗ ಎಷ್ಟಿರ್ಬೇಕು, ಅವ್ನು ಯಾಕೆ ಕಾಲ್ ಪಿಕ್ ಮಾಡ್ತಿಲ್ಲ, ಅಲ್ಲಿ ನಿಮ್ಮಮ್ಮ ಮತ್ತು ನಿಮ್ಮಪ್ಪ ಎಷ್ಟೆಲ್ಲ ಯೋಚನೆ ಮಾಡ್ತಿದ್ದಾರೆ, ಇವ್ನು ನೋಡಿದ್ರೆ ಕಾಲ್ ಪಿಕ್ ಮಾಡ್ತಿಲ್ವಲ್ಲ ಅಂತ ಅಜ್ಜಿ ಕೋಪ ಮಾಡ್ಕೋತಿದ್ರೆ ಚಾರು ಬಂದಿದ್ದೆ, ಅಯ್ಯೋ ಅಜ್ಜಿ ಬೇಕು ಅಂತ ಪಿಕ್ ಮಾಡ್ತಾರೆ, ಟ್ರೈನಲ್ಲಿ ಹೋಗ್ಬೇಕಿದ್ರೆ ಕೆಲವೊಮ್ಮೆ ಸೌಂಡ್ ಕೇಳಿಸಲ್ಲ ಅಂತಾರೆ. ನಂತರ ಶ್ರುತಿ ಕೂಡ ಹೌದು ಅಜ್ಜಿ, ಕೆಲವೊಮ್ಮೆ ನೆಟ್ವರ್ಕ್ ಸಿಗೋದಿಲ್ಲ, ಯಾಕೆ ಅಮ್ಮ ಯಾಕೆ ಆ ರೀತಿ ಅನ್ಕೋಬೇಕು, ಅಣ್ಣ ಅಯೋಧ್ಯೆಗೆ ತಾನೇ ಹೋಗಿರೋದು, ಹೋಗಿ ಬರ್ತಾನೆ ಅಂದಾಗ ಅಮ್ಮಂಗಾಗೋ ಆಗ ಆತಂಕ ನಿನಗೆ ಗೊತ್ತಾಗೋದಿಲ್ಲ, ತಾಯಿ ಯಾವತ್ತೂ ಕೂಡ ತನ್ನ ಮಕ್ಕಳು ಚೆನ್ನಾಗಿರ್ಬೇಕು, ಕ್ಷೇಮವಾಗಿರ್ಬೇಕು ಅಂತಾನೆ ಬಯಸ್ತಾಳೆ ಅಂತ ಹೇಳಿ ತಾಯಿಯ ಮಹತ್ವವನ್ನ ತಿಳಿಸ್ಕೊಡ್ತಾರೆ. ನಂತರ ಈ ಕಡೆ ಚಾರುಗೂ ಕೂಡ ತಾಯಿಯ ಮಹತ್ವದ ಅರಿವಾಗುತ್ತೆ. ನಂತರ ಅಲ್ಲಿ ಕೃಷ್ಣನ ಎಲ್ಲೋ ತಗೊಂಡೋಗಿ ಹಾಕಿದ್ದಾರೆ, ಫೋನ್ ಇನ್ನೆಲ್ಲೋ ಬಿದ್ದದ, ಯಾರೋ ಕಸ ಎತ್ತೋರು ಫೋನ್ ನೋಡಿದೆ ಎತ್ಕೊಂಡ್ಬಿಡ್ತಾರೆ. Because ಇಲ್ಲಿ ಫೋನ್ ರಿಂಗ್ ಆಗ್ತಾ ಇತ್ತು ಇಷ್ಟೊತ್ತು, ಬಟ್ ಅಲ್ಲಿವರೆಗೂ ಯಾರು ಕೂಡ ಇರಲಿಲ್ಲ ಫೋನ್ ಪಿಕ್ ಮಾಡೋದಕ್ಕೆ. ಇವತ್ತು ಯಾರ್ದು ಒಬ್ರು ಕೈಗೆ ಸೇರಿದೆ ಮೊಬೈಲ್. ನಂತರ ಅಲ್ಲಿ ಕೃಷ್ಣನ ಒಂದು ಫ್ರೆಂಡ್ ಹೊರಗಡೆ ನಿಂತ್ಕೊಂಡು ಕಾಫಿ ಕುಡಿತಿರ್ಬೇಕಿದ್ರೆ ಅಲ್ಲಿಗೆ ಬರ್ತಾರೆ. ಕಿಟ್ಟಿಯಲ್ಲಿ ಕಿಟ್ಟಿಗೆ ಒಂದು ಡೀಲ್ ಕೊಡಬೇಕಿತ್ತು ಅಂದಾಗ ಈಗ ನಮ್ಮಣ್ಣ ಯಾವುದೇ ಡೀಲ್ನ ತಗೊಳ್ಳೋದಿಲ್ಲ ಅಂದಾಗ ಯಾಕೆ ಏನಾಯಿತು ಅಂತ ಕೇಳ್ತಿದ್ರೆ ಅವನು ತುಂಬ ಒಳ್ಳೆಯವನಾಗಿದ್ದಾನೆ, ಅವನು ಬದಲಾಗಿದ್ದಾನೆ, ಅವನಿಗೆ ಅವನ ಕುಟುಂಬ ಸಿಕ್ಕಿದೆ, ಈಗ ಏನೇ ಇದ್ರೂ ಕೂಡ ಅವನು ಫುಲ್ ಬದಲಾಗ್ಬಿಟ್ಟಿದ್ದಾನೆ, ಇಂಥ ಕೆಲಸ ಎಲ್ಲ ಮಾಡುವುದಿಲ್ಲ, ಅವನು ತುಂಬ ಒಳ್ಳೆಯವನಾಗಿ ಅವನ ಜೀವನ ನಾವು ನೋಡ್ಕೋತಿದ್ದಾನೆ ಅಂತ ಹೇಳಿದಾಗ ಅಷ್ಟೊಂದು ಬದಲಾಗ್ಬಿಟ್ಟಿದ್ದಾನ ಅಂತ ಬಂದಿರತಕ್ಕಂಥ ವ್ಯಕ್ತಿ ಹೇಳ್ತಾರೆ. ಈ ಒಂದು ಡೀಲ್ನ ಮುಗಿಸಿದ್ರೆ ಅವ್ನ ಲೈಫ್ ಸೆಟಲ್ ಆಗ್ಬಿಡ್ತಿತ್ತು ಅಂತ. ದಯವಿಟ್ಟು ಯಾವುದೇ ಕಾರಣಕ್ಕೂ ನಮ್ಮ ಅಣ್ಣ ಸಿಕ್ಕಿದ್ರೆ ಈ ವಿಷಯನ ಅವನ ಮುಂದೆ ಪ್ರಸ್ತಾಪ ಮಾಡಬೇಡಿ ಅಂತ ಕೂಡ ಫ್ರೆಂಡ್ ಹೇಳ್ತಾರೆ. ಬಟ್ ಅವ್ರಿಗೂ ಕೂಡ ಗೊತ್ತಿಲ್ಲ ಕೃಷ್ಣನ ಪರಿಸ್ಥಿತಿ ಇಂಥ ಒಂದು ಹದಗೆಟ್ಟ ಸ್ಥಿತಿಗೆ ಬಂದಿದೆ ಅಂತ. ನಂತರ ಮನೇಲಿ ಎಲ್ಲರೂ ಕೂಡ ಒಳಗಡೆ ಬರ್ತಾರೆ. ಅಪ್ಪ ಇಲ್ಲಿ ಜಾನಕಿ ಅವ್ರ ಹತ್ರ ನಾನು ಹೊರಗಡೆ ಹೋಗಬೇಕು ಪ್ರವಚನಕ್ಕೆ ಅಂತ ಹೇಳ್ತಿರ್ತಾರೆ. ಅಯ್ಯೋ ನಾನು ಕೂಡ ಕರ್ಕೊಂಡು ಹೋಗು, ನಾನು ಕೂಡ ಕೇಳ್ತೀನಿ, ವಯಸ್ಸಾಗಿದೆ, ಈ ಟೈಮಲ್ಲಿ ಅಲ್ಲದೆ ಇನ್ಯಾವಾಗ ಟೈಮಲ್ಲಿ ಕೇಳಲಿ, ಇದನ್ನೆಲ್ಲ ಕೇಳ್ತಾನೆ ಅಲ್ಲ ನನ್ನ ಜೀವನನ ಕಳಿಬೇಕು ಅಂತ ಅಜ್ಜಿ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಜಾನಕಿ ಅವ್ರು ಕೂಡ ನಾವು ಬರ್ತೀವಿ ಅಂತಾರೆ, ಶ್ರುತಿ ನಾನು ಬರ್ತೀನಿ ಅಂತಾರೆ. ಸರಿ ಎಲ್ಲರೂ ಕೂಡ ಹೋಗ್ಬಿಡೋಣ ಅಂತ ಪ್ಲಾನ್ ಮಾಡ್ಕೋತಾರೆ. ಆದ್ರೆ ಇಲ್ಲಿ ಚಾರು ಮಾತ್ರ ನಾನು ಬರೋದಿಲ್ಲ ಅಂತ ಹೇಳ್ತಾಳೆ. ಯಾಕೆ ಏನು ಅಂತ ಕೇಳ್ತಿದ್ರೆ, ಯಾಕೆ ಏನು ಅಂತ ಹೇಳಿದ್ರೆ, ನನಗೆ ಬಬ್ಲಿ ಸರ್ ಕೆಲಸ ಕೊಟ್ಟಿದ್ದಾರೆ, ಇಷ್ಟು ದಿನ ಏನಮ್ಮ ಮದುವೆ ಆಗಿ ತುಂಬ ದಿನ ಆಯಿತು, ಈಗಲಾದರೂ ಕೆಲ್ಸಕ್ಕೆ ಬರ್ಬೋದಲ್ವಾ ಅಂತ ಹೇಳಿದ್ರು. ನಾನು ಕೂಡ ಕೆಲ್ಸಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಒಂದು ಪ್ರಾಜೆಕ್ಟ್ ಇದೆ, ಇನ್ನೂ ಕೂಡ ಕಂಪ್ಲೀಟ್ ಮಾಡಿಲ್ಲ ರಾಮಾಚಾರಿ, ಅದನ್ನು ನಾನು ಅವನು ಸೇರಿಕೊಂಡು ಮಾಡಬೇಕು ಅನ್ಕೊಂಡಿದ್ವಿ. ಅದಕ್ಕೆ ನಾನು ರಾಮಾಚಾರಿ ಕೂಡ ಬರೋಕ್ಕಾಗಲ್ಲ ಅಂತಕ ಖಂಡಿತ ಅಮ್ಮ, ಕರ್ತವ್ಯನೇ ಮೊದಲು ಮುಖ್ಯ, ಆ ಕರ್ತವ್ಯನ ನಿರ್ವಹಿಸಬೇಕು. ನಿನ್ನಂಥ ಸೊಸೆ ಪಡೆಯೋದಕ್ಕೆ ನಾವು ಎಷ್ಟು ಪುಣ್ಯ ಮಾಡಿದ್ವಿ ಅಂತ ಹೇಳ್ತಿದ್ದಾರೆ. ಅಯ್ಯೋ ಮಾವ, ತುಂಬ ಹುಷಾರಾಗಿ ಹೋಗಿ ಬನ್ನಿ, ನಿಮಗೂ ಕೂಡ ಹುಷಾರಿಲ್ಲ, ಆಯಾಸ ಆಗತ್ತೆ ಅಂದಾಗ ಎಷ್ಟು ಕಾಳಜಿ ಮಾಡ್ತೀಯಮ್ಮ ನೀನು, ನಿನ್ನಂಥ ಸೊಸೆ ಪಡೆಯೋದಕ್ಕೆ ಪುಣ್ಯ ಮಾಡಬೇಕು ಅಂತ ಹೇಳ್ತಾರೆ. ನಂತರ ಏನು ಮುದ್ಕ, ಹೋ ಪ್ರವಚನಕ್ಕೆ ಹೋಗಿ ನೆಮ್ಮದಿ ತಗೋಬೇಕು ಅಂತ ಅನ್ಕೊಂಡಿದ್ಯಾ ಅಂತ ವೈಶಾಖ ಅನ್ಕೊಂಡಿದ್ದೆ. ನಾರಾಯಣಾಚಾರ್ಯಗಳು ಸಪ್ರೇಟ್ ಆಗಿದ್ದಾಗ ಬಂದು ಮಾತಾಡ್ತಿದ್ದಾಳೆ. ಏನಪ್ಪಾ ನಾಣಿ, ನೆಮ್ಮದಿ ತಗೋಬೇಕು ಅಂತ ಪ್ರವಚನಕ್ಕೆ ಹೋಗ್ತಿದ್ಯಾ, ಅದಕ್ಕೆ ನಾನು ಅವಕಾಶ ಮಾಡ್ಕೊಡ್ತೀನಿ ಅಂತ ಅನ್ಕೊಂಡಿದ್ಯಾ? ಹೋ ಏನು ಕೈಕಾಲು ಗಟ್ಟಿ ಆಗಿದ್ದೆ, ಹೋಗ್ಬಿಟ್ಟು ಧೈರ್ಯ ತಗೊಂಡು ಬಂದ್ಬಿಡೋಣ ಅಂತ ಅನ್ಕೊಂಡ್ಬಿಟ್ಟಿದ್ಯಾ? ಅದು ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ನೀನು ಇಷ್ಟೆಲ್ಲ ಇದ್ದೇ ನೀನು ಜುಟ್ಟು ನನ್ನ ಕೈಲಿಟ್ಕೊಂಡು ಇಷ್ಟೆಲ್ಲ ಆಟ ಆಡ್ತಿದ್ಯಾ? ಏನಾದರೂ ನನ್ನ ಕೈಲಿ ಯಾವುದೇ ನಿನ್ನ ಜುಟ್ಟಿಲ್ಲ ಅಂದಿದ್ರೆ ಮಾತು ಕೈಕಾಲು ಬಂದ ದಿನನೇ ನನ್ನ ಬಂಡವಾಳ ಬಯಲು ಮಾಡ್ಬಿಡ್ತಿದ್ದೆ ಅಂತ ಅನ್ಸುತ್ತಲ್ವ ಅಂತ ವೈಶಾಖ ಹೇಳ್ತಿದ್ದಾರೆ. ಈ ಕಡೆ ಕೆಂಡಾಮಂಡಲ ಆಗ್ತಿದ್ದಾರೆ. ದೇವ್ರು ಅಂತಕ್ಕಂಥವನು ಬಂದೇ ಬರ್ತಾನೆ, ಯಾರ ಸಹಾಯ ಕೂಡ ಬೇಕಾಗಿಲ್ಲ. ಧರ್ಮವು ರಕ್ಷತಿ ರಕ್ಷಿತಃ. ಜೊತೆಗೆ ಧರ್ಮ ಅಂತಕ್ಕಂಥದ್ದು ಅಧರ್ಮವಾಗ್ತಿದ್ದಾಗ ದೇವ್ರು ಬಂದು ಅದನ್ನ ಸದೆ ಪಡಿತಾನಂತೆ. ಅವ್ರಿಗೆ ಖಂಡಿತ ಆಯಸ್ಸು ಇರುವುದಿಲ್ಲ, ಅವರ ಸಂಹಾರ ಆಗತ್ತೆ ಅಂತ ಹೇಳಿ ನಿನ್ನ ಸಂಹಾರ ಆಗತ್ತೆ ಅನ್ನೋ ಸೂಚನೆನ ಅಲ್ಲಿ ನಾರಾಯಣಾಚಾರ್ಯಗಳು ಕೊಡ್ತಿದ್ದಾರೆ. ನೋಡು, ನೀನ್ ಏನ್ ಅನ್ಕೊಂಡ್ರು ಕೂಡ ಆಗೋದಿಲ್ಲ, ನಿನ್ ಕಣ್ಣು ಮುಂದೆನೆ ಒಬ್ಬೊಬ್ರಾಗಿ ನಿನ್ನ ಮಕ್ಳ ಕಥೆನ ಮುಗಿಸ್ತಾ ಬರ್ತೀನಿ, ಅದನ್ನೆಲ್ಲ ನೋಡು, ನೀನು ಬದುಕಿದ್ದೇ ಸತ್ತು ಹೋಗ್ಬಿಡ್ಬೇಕು, ಆ ರೀತಿ ನಿನ್ನ ಮನೆ ಪರಿಸ್ಥಿತಿ ತಂದಿಡ್ತೀನಿ. ಏನ್ ಬೇಕಿದ್ರು ಮಾಡ್ಕೊಳಕ್ ಆಯ್ತಾ ನಿನ್ನಿಂದ? ಯಾವಾಗ್ಲೂ ಕೂಡ ನಿಂದೇ ಮಾತಾಡಿತಾ ಆಯ್ತು, ಯಾವಾಗ್ಲೂ ನೀನ್ ಹೇಳಿದ್ದೆ ಆಟ. ಆದ್ರೆ ಇವತ್ತು ನಿನ್ ಪರಿಸ್ಥಿತಿ ಏನಾಗಿದೆ, ನನ್ ಕೈಗೊಂಬೆ ಆಗಿದ್ಯಾ ನೀನು? ಜೊತೆಗೆ ನೀನು ಒಬ್ನೇ ಹೋಗ್ತಿದ್ದೀನಿ ಅಂತ ಅನ್ಕೋತಿದ್ಯಾ, ನಿನ್ ಜೊತೆ ನಾನು ಕೂಡ ಬರ್ತೀನಿ ಅಂತ ಹೇಳ್ತಿದ್ದಾಳೆ ವೈಶಾಖ. ಏನ್ ನೀನ್ ಬರ್ತೀಯಾ ಅಂದಾಗ ಬರ್ಲೇಬೇಕಲ್ವಾ? ಪಾಪ ನೀನ್ ಈಗ ತಾನೇ ಹೇಳ್ದೆ ಪ್ರವಚನ ತಗೊಂಡ್ರೆ ನೆಮ್ಮದಿ ಸಿಗತ್ತೆ, ಸಮಾಧಾನ ಆಗುತ್ತೆ, ಏನೋ ಒಂದ್ ರೀತಿ ಶಕ್ತಿ ಬಂದ್ಬಿಡತ್ತೆ ಅಂತ. ಅದೆಲ್ಲ ಆಗೋದಕ್ಕೆ ನಾನು ಬಿಟ್ಬಿಡ್ತೀನ? ನಾನು ಪಕ್ಕದಲ್ಲಿದ್ರೆ ನಿನ್ಗೆ ಪ್ರವಚನ ಕೇಳೋಕ್ಕಾಗತ್ತಾ? ಕಾನ್ಸಂಟ್ರೇಟ್ ಮಾಡೋಕ್ಕಾಗತ್ತಾ? ಒಂದು ಸಾಲ್ ಕೂಡ ನಿನ್ ಕಿವಿಗೆ ಹೋಗೋದಿಲ್ಲ. ಪ್ರತಿ ಕ್ಷಣ ಏನಾಗ್ಬಿಡುತ್ತೋ ಏನಾಗ್ಬಿಡುತ್ತೋ ಅಂತ ಭಯದಲ್ಲೇ ಕಾಲ ಕಳಿಬೇಕು ನೀನು. ಹಾಗೆ ಮಾಡ್ತೀನಿ, ನಾನು ಕೂಡ ನಿನ್ನ ಜೊತೆ ಬರ್ತೇನೆ, ನೀನು ಎಲ್ಲೂ ಕೂಡ ನೆಮ್ಮದಿ ಆಗಿರೋದಕ್ಕೆ ಬಿಡೋದಿಲ್ಲ, ನಿನ್ನ ಮನೇನ ಸರ್ವನಾಶ ಮಾಡ್ತೀನಿ ಅಂತ ಹೇಳಿ ವೈಶಾಖ ಹೋಗ್ತಾರೆ. ನಂತರ ಈ ಕಡೆ ಎಲ್ಲರೂ ಕೂಡ ರೆಡಿಯಾಗಿ ಸಿದ್ಧ ಮಾಡಿಕೊಂಡು ಪ್ರವಚನಕ್ಕೆ ಹೋಗೋಕೆ ಸಿದ್ಧವಾಗಿ ಹೊರಗಡೆ ಬರ್ತಿದ್ರೆ ಅಷ್ಟರಲ್ಲಿ ರಾಮಾಚಾರಿ ಬರ್ತಾನೆ. ಎಲ್ಲಿಗೆ ಹೋಗ್ತಿದ್ದೀರಾ ಅಂತಿದ್ದಾಗೆ ಪ್ರವಚನಕ್ಕೆ ಹೋಗ್ತಿದೀವಿ ಅಂದಾಗ ನಾವು ಕೂಡ ಬರ್ತಿದ್ವಲ್ವಾ, ನಮಗೂ ಹೇಳ್ಬೋದಿತ್ತಲ್ವಾ ಅಂದಾಗ ನಿನ್ಗೇನೋ ಕೆಲಸ ಇದೆಯಂತಲ್ಲ ಅಂತಿದ್ದಾಗೆ ಕೆಲ್ಸನ ಅಂದಾಗ ಅದೇ ಬಬ್ಲಿ ಸರ್ ಕಾಲ್ ಮಾಡಿದ್ರಲ್ಲ ರಾಮಾಚಾರಿ ಅಂತ ಚಾರು ಹೇಳ್ತಾರೆ. ಬಬ್ಲಿ ಸರ್ ಕಾಲ್ ಮಾಡಿದ್ರ ನನ್ಗ ಅಂದಾಗ ಅಯ್ಯೋ ಅವ್ರು ನಿನಗೆ ಕಾಲ್ ಮಾಡ್ಲಿಲ್ಲ, ನನಗೆ ಕಾಲ್ ಮಾಡಿದ್ರು, ಪ್ರಾಜೆಕ್ಟ್ ಮುಗಿಸ್ಕೊಡ್ಬೇಕು ಅಂತ ಅಂತ ಹೇಳ್ತಿದ್ದಾಗೆ ಇರಿ ಕಾಲ್ ಮಾಡಿ ಕೇಳ್ತೀನಿ ಅಂತ ರಾಮಾಚಾರಿ ಕಾಲ್ ಮಾಡೋಕೆ ಹೋದ್ರೆ ಅಯ್ಯೋ ಬಬ್ಲಿ ಸರ್ ಹೇಳಿದ್ರು ಕಾಲ್ ಮಾಡಬೇಡ, 1 ಗಂಟೆ ಮೀಟಿಂಗಲ್ಲಿದ್ದೀನಿ, ನಾನು ತುಂಬಾನೇ ಬ್ಯುಸಿ ಆಗಿರ್ತೀನಿ ಅಂತ ಹೇಳಿದ್ರು ಅಂತ ಹೇಳ್ತಿದ್ದಾರೆ. ನಂತರ ಅಣ್ಣ ಹೇಗೂ ರಜೆ ಹಾಕ್ಬಿಡು, ಬಂದ್ಬಿಡು ನಮ್ಮ ಜೊತೆ ಅಂತ ಶ್ರುತಿ ಕರೆದಾಗ, ಇಲ್ಲ ನಾನು ಕೂಡ ಕೆಲಸಕ್ಕೆ ರಜೆ ಹಾಕಿ ತುಂಬ ಸಮಯ ರಜೆ ಹಾಕ್ಬಿಟ್ಟಿದ್ದೀನಿ, ಕೆಲಸನೇ ಮಾಡಬೇಕು ಅಂತ ಹೇಳ್ತಾರೆ. ಸರಿ ಆಯಿತು, ನೀವು ಹೋಗಿ ಬನ್ನಿ ಅಂತ ಅವ್ರನ್ನೆಲ್ಲ ಕೂಡ ಕಳಿಸ್ಕೊಡ್ತಾರೆ. ನಂತರ ಇಲ್ಲಿ ರಾಮಾಚಾರಿ ವರ್ಕ್ ಮಾಡ್ತಾ ಇದ್ರೆ ಇಲ್ಲಿ ಚಾರು ಅಂತೂ ಇವತ್ತಂತೂ ನನ್ನ ಗಂಡನ ನನ್ನ ಬಲೆಯಲ್ಲಿ ಬೀಳಿಸ್ಕೊಂಡೇ ಬಿಡಬೇಕು, ಪ್ರೀತಿ ಬಲೆಲಿ ಅಂತ ಶುದ್ಧ ಸಿದ್ಧವಾಗಿ ಏನು ತುಂಬಾನೇ ಚಂದವಾಗಿ ಅಲಂಕಾರ ಮಾಡಿಕೊಂಡಿದ್ದೆ. ರಾಮಾಚಾರಿ ಮುಂದೆ ನಲ್ಕೊಂಡು ನುಲ್ಕೊಂಡು ಬರ್ತಾ ಇದ್ರೆ ಈ ಕಡೆ ಏನಪ್ಪಾ ಇದು ಅಂತ ತಲೆ ಮೇಲೆ ಕೈ ಹಾಕುತ್ತಿದ್ದಾನೆ ರಾಮಾಚಾರಿ. ಏನ್ ರಾಮಾಚಾರಿ, ನಾನು ನಿಜವಾಗ್ಲೂ ಹೇಳ, ಯಾವ ಪಬ್ಲಿಸರು ಪ್ರಾಜೆಕ್ಟ್ ಹೇಳಿರಲಿಲ್ಲ, ಏನೂ ಹೇಳಿರಲಿಲ್ಲ, ಅದೆಲ್ಲ ನಾನು ಹೇಳಿದ್ದು ಸುಳ್ಳು. ನಾವಿಬ್ರು ಕೂಡ ಇಲ್ಲಿ ಪಾಠ ಮಾಡಬೇಕಲ್ವ, ಅದಕ್ಕೋಸ್ಕರ ಜೊತೆಗೆ ಪ್ರಾಜೆಕ್ಟ್ ಮಾಡಬೇಕಲ್ಲ, ಮಕ್ಕಳು ಪ್ರಾಜೆಕ್ಟ್ ತುಂಬಾ ಮುಖ್ಯ ಅಲ್ವಾ ಸಂಸಾರಕ್ಕೆ, ಅದಿದ್ರೆ ತಾನೇ ಎಲ್ಲ ಆಗೋದು. ಅದಕ್ಕೆ ಮನೆಯವರಿದ್ದಾಗ ಮಾಡೋಕೆ ಕಷ್ಟ ಆಗ್ತಿತ್ತು, ನೀನು ಗೆಲ್ಲನೆ ಗೆಲ್ಲಿದ್ರು ಅಜ್ಜಿನೋ ಅಮ್ಮನೋ ಬಂದ್ಬಿಡ್ತಿದ್ರು. ಅದಕ್ಕೆ ಅವ್ರು ಯಾರು ಇಲ್ದಿದಾಗ ಪ್ರೈವಸಿ ಸಿಗತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ಸುಳ್ಳು ಹೇಳಿ ನಾನು ನಿನ್ನನ್ನು ಕೂಡ ತಪ್ಪಿಸ್ದೆ, ನಾನು ಕೂಡ ಹೋಗಲಿಲ್ಲ ಅಂತ ಹೇಳಿ ಮುಂದೆ ಮಾಡೋಕೆ ಮುಂದಾಗ್ತಿದ್ರೆ ರಾಮಾಚಾರಿ ಎಸ್ಕೇಪ್ ಆಗ್ತಿದ್ದಾನೆ. ನಂತರ ಚಾರು ಮತ್ತೆ ರಾಮಾಚಾರಿ ನಡುವೆ ಒಂದು ರೊಮ್ಯಾಂಟಿಕ್ ಸಾಂಗ್ ಏರ್ಪಡ್ತದೆ. ಸಖತ್ತಾಗಿ ರೊಮ್ಯಾಂಟಿಕ್ ಆಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ಇಬ್ರು ಕೂಡ. ಇಲ್ಲಿ ತನ್ನ ಪ್ರೀತಿಯ ಬಲೆಯಲ್ಲಿ ಬೀಳ್ಸ್ಕೊಳ್ಳೋಕೆ ಚಾರು ತುಂಬಾ ಸಖತ್ತಾಗಿ ಟ್ರೈ ಮಾಡ್ತಿದ್ದಾಳೆ. ಇದನ್ನ ವಾಚ್ ಮಾಡಬೇಕು ಅಂದ್ರೆ ಭರ್ಜರಿ dance performance, romantic song dance ಮಾಡ್ತಿದ್ದಾರೆ. ನೀವು ಇದನ್ನ ನೋಡಬೇಕು ಅಂದ್ರೆ ಟಿವಿಯಲ್ಲಿ ಇವತ್ತಿನ ಸಂಚಿಕೆಯನ್ನ ವಾಚ್ ಮಾಡಬೇಕಾಗತ್ತ. ನಂತರ ಏನೇ ಮಾಡಿದ್ರು ಕೂಡ ಈ ಕಡೆ ಚಾರು ಎಷ್ಟೇ ಬಲೆ ಬೀಸಿದ್ರು ನಮ್ಮ ರಾಮಾಚಾರಿ ಬಲೆಗಂತೂ ಸುತಾರಾಮ್ ಬೀಳೋ ಮನುಷ್ಯನೇ ಅಲ್ಲ. ನಂತರ ಹೋಗ್ರಿ ಅಂತ ಹೇಳಿ ಬಾಗ್ಲು ತೆಗೆದು ಓಪನ್ ಮಾಡಿದ್ರೆ ದೂಡೋಕೆ ಮುಂದಾಗ್ಬಿಡ್ತಾನೆ ರಾಮಾಚಾರಿ ಹೊರಗಡೆ. ಅಷ್ಟರಲ್ಲಿ ಬಿಗ್ ಶಾಕ್ ಆಗ್ತದೆ ಇಬ್ರು ಕೂಡ. Because ಹೋದಂತ ಮನೆಯವರೆಲ್ಲರೂ ಕೂಡ ವಾಪಸ್ ಮನೆಗೆ ಬಂದಿದ್ದಾರೆ. ಇವರಿಬ್ಬರನ್ನ ನೋಡಿ ನಸು ನಾಕಿ ನಗ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.